ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ದುಷ್ಯಂತ್. ನಮಸ್ಕಾರ.
ನಮಸ್ಕಾರ
ಇವತ್ತು ಯಾವ ವಿಚಾರದ ಬಗ್ಗೆ ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡ್ತೀರಾ?
ಮೇಡಮ್, ದಾರಿ ಕಾಣದಂತೆ ಅಂತ ಹೇಳ್ತಾರೆ. ಸೊ ದಾರಿ ಕಾಣೋದ್ರ ಬಗ್ಗೆ, ದಾರಿ ಬಗ್ಗೆ ಚರ್ಚೆ ಮಾಡೋಣ ಮೇಡಮ್. ಉದಾಹರಣೆಗೆ ರಸ್ತೆ ಮತ್ತು ರಸ್ತೆಯ ಒಂದು ಶೂಲ ಅಥವಾ ಕುತ್ತು, ರೋಡ್ ಹಿಟ್ ಅಂತ ಹೇಳ್ತಾರಲ್ಲ ಮೇಡಮ್.
ರೋಡ್ ಹಿಟ್.
ಮತ್ತು ಗಣಪತಿ ಇಡ್ತಾರಲ್ಲ, ಅವಾಗ ಏನು ಗಣಪತಿ ಹಬ್ಬದಲ್ಲಿ ಗಣಪತಿ ಇಡೋದಲ್ಲ, ರಸ್ತೆಗೆ ದೃಷ್ಟಿ ಆಗಬಾರ್ದು ಅಂತ ಗಣಪತಿ ಹಾಕ್ತಾರೆ, ಅದ್ರ ಬಗ್ಗೆ ಹೇಳೋದು. ಮತ್ತು ರಸ್ತೆ ಇದ್ದು ಕುತ್ತಾಗಿದ್ದರೆ ವಿಜ್ಞಾನದ ರೀತಿಯಲ್ಲಿ ಎಷ್ಟು ಸುಲಭವಾಗಿ ತ್ಯಾಗಮಯ ಮನೋಭಾವದಿಂದ ರೆಡಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಮೇಡಮ್. ಕೇಳಿಕೊಂಡು ಆರಾಮಾಗಿ ಒಂದು ಬೈ ಒನ್ ಹೇಳ್ಕೊಡ್ತೀನಿ ಮೇಡಮ್. ಅದು
ಈಗ ಮೂರು ರೋಡ್ ಸೇರೋ ಕಡೆ ಮನೆ ಕಟ್ಟಬಾರ್ದು ಅಂತ ಹೇಳ್ತಾರೆ, ಹೌದಾ ಅಥವಾ ಯಾಕೆ ಅಂತ?
ಓಕೆ. ಮೂರು ರೋಡು ಅಂದರೆ ಯಾವ ಥರ ಮೇಡಮ್? ನಿವೇಶನ ಇದೆ, ನಿವೇಶನಕ್ಕೆ ಯಾವ ಥರ ರೋಡು ಬರುತ್ತೆ ಅಂತ ನೀವು ಹೇಳಿದ್ರೆ ಅದ್ರ ಮೇಲೆ ನಾನು ಹೇಳ್ಬೋದು.
ಸಾಮಾನ್ಯವಾಗಿ ಮೂರು ರೋಡ್ ಇರೋ ಕಡೆ ಮಾಟ ಮಂತ್ರಗಳಿರ್ಬೋದು, ಮೊಟ್ಟೆ ತಂದು ಹಾಕೋದು ಇವೆಲ್ಲ ನಡೆಯುತ್ತೆ.
ನೋಡಿ, 64 ವಿದ್ಯೆಯಲ್ಲಿ ಒಂದು ನೀವು ಹೇಳಿದಂತೆ ಮಾಟ ಮಂತ್ರ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಒಂದು ವಿದ್ಯೆ ಇರುತ್ತೆ. ಆ ವಿದ್ಯೆಗೂ ಮನೆಯ ವಾಸ್ತು ರಚನೆಗೂ ಎಳ್ಳಷ್ಟು ಸಂಬಂಧ ಇಲ್ಲ ಮೇಡಮ್. ಮೂರು ದಾರಿ ಕೂಡುವಂಥ ಜಾಗದಲ್ಲಿ ರಸ್ತೆ ಕುತ್ತು ಶುಭವಾದ ಜಾಗದಲ್ಲಿದ್ದರೆ ಖಂಡಿತ ಅದು ತೊಂದರೆನೇ ಇಲ್ಲ ಮೇಡಮ್.
ರಸ್ತೆ ಕುತ್ತು ಸಹ ಶುಭ ಅಂತ ನೀವೇ ಹೇಳಿದ್ರಿ, ಯಾವ ರೀತಿ ರಸ್ತೆ ಕುತ್ತು ಶುಭ?
ನೋಡಿ ಮೇಡಮ್, ಮನುಷ್ಯನಲ್ಲಿ ಒಳ್ಳೆಯದು ಕೆಟ್ಟದ್ದು ಅಂತ ಹೇಳ್ದಂಗೆ ಈ ಪ್ರಪಂಚದಲ್ಲಿ ದೇವರು ಅಂತ ಒಂದು ಕಡೆ ಪಾಸಿಟಿವ್ ಅಂತ ಹೇಳಿದ್ರೆ, ದೇವರಿಗೆ ನಕಾರಾತ್ಮಕ ಶಕ್ತಿ ಇರುವಂಥದ್ದು ಕೆಲವೊಂದು ವಿಚಾರ ಅಂತ ನೆಗೆಟಿವ್ ಇರೋದನ್ನು ಹೇಳ್ತಾರೆ. ಅದೇ ರೀತಿ ನಿವೇಶನದಲ್ಲಿ ಪ್ರಪಂಚದಲ್ಲಿ ವಾಸ್ತುಶಾಸ್ತ್ರದ ಕ್ರಮದ ಪ್ರಕಾರ ಪಾಸಿಟಿವ್ ಸೈನು, ನೆಗೆಟಿವ್ ಸೈನ್ ಅಂತ ಪ್ರತಿಯೊಂದು ದಿಕ್ಕಿಗೆ ವಾಸ್ತುಸೂತ್ರ ಆಗ್ರಹ ಮಾಡುತ್ತೆ ಮೇಡಮ್. ಉದಾಹರಣೆಗೆ ದಕ್ಷಿಣ ದಿಕ್ಕಿಗೆ ಮತ್ತು ಪೂರ್ವ ದಿಕ್ಕಿಗೆ, ದಕ್ಷಿಣಕ್ಕೆ ನಾವು ಅಭಿಮುಖ ಮಾಡಿಕೊಂಡು ನಿಂತಾಗೆಲ್ಲ ದಕ್ಷಿಣದ ವಿರುದ್ಧವಾಗಿ ನಿಂತ್ಕೊಂಡಾಗ ದಕ್ಷಿಣದಲ್ಲಿ ನಿವೇಶನ ಇದೆ, ನಾವು ಅದರ ಆಪೋಸಿಟಾಗಿ ನಿಂತಾಗ ಬಲಗಡೆ ಇರೋದೆಲ್ಲ ಪಾಸಿಟಿವ್ ಇರುತ್ತೆ. ಅದೇ ರೀತಿ ಪೂರ್ವ ದಿಕ್ಕಿನ ನಿವೇಶನದ ದಿಕ್ಕಿಗೆ ಕಡೆ ನಾವು ಅದರ ಏನು ವಿರುದ್ಧವಾಗಿ ನಿಂತ್ಕೊಂಡಾಗ, ಪೂರ್ವ ದಿಕ್ಕು ಹೀಗಿದ್ದು ಅದರವಾಗಿ ನಿಂತಾಗ ಅಲ್ಲಿ ಕಾಣುವಂಥ ಒಂದು ಬಲಬದಿ ಎರಡು ಸಹ ಶುಭ ಅಂತ ಹೇಳ್ತಾರೆ. ಇದರ ವಿರುದ್ಧವಾಗಿ ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿರುತ್ತೆ. ಅಂದರೆ ಪಶ್ಚಿಮದಲ್ಲಿ ಮತ್ತು ಉತ್ತರದಲ್ಲಿ, ಉತ್ತರ ದಿಕ್ಕು ನಿಮಗೆ ಮುಖ ಮಾಡಿ ನಾವು ನಿಂತಾಗ ಎಡಗಡೆ ಒಂದು ಶುಭ, ಅದೇ ರೀತಿ ಪಶ್ಚಿಮದಲ್ಲಿ ವಾಯುವ್ಯದ ಕಡೆ ಶುಭ ಅಂತ ಹೇಳ್ತಾರೆ. ಈ ಪಶ್ಚಿಮ ವಾಯು, ಉತ್ತರ ವಾಯುವ್ಯ ಮತ್ತು ಪಶ್ಚಿಮದ ನೈಋತ್ಯ ಇದು ಅಶುಭ ಅಂತ ಹೇಳ್ತಾರೆ. ಸೊ ಈ ಥರ Plus minus, plus minus, plus minus ಅಂತ ನಾಲ್ಕು ದಿಕ್ಕಿನಲ್ಲಿ ಇದೆ. ಈ ಬಾಗಿಲುಗಳು ಇಡ್ತಾರೆ ನೋಡಿ, ಈಶಾನ್ಯದ ಕಡೆ ಬಾಗಿಲಿಡೋದು, ಮತ್ತು ದಕ್ಷಿಣ ಆಗ್ನೇಯದ ಕಡೆ ಬಾಗಿಲಿಡೋದು, ಪಶ್ಚಿಮ ವಾಯುವ್ಯದ ಕಡೆ ಬಾಗಿಲಿಡೋದು, ಉತ್ತರ ಈಶಾನ್ಯದ ಕಡೆ ಬಾಗಿಲಿಡೋದು. ಈ ಬಾಗಿಲಿಡೋದೆಲ್ಲ ಸೈನ್ಸ್ ಎಲ್ಲ ಪ್ಲಸ್ ಅಂತ ಭಾಳ ಸರಳವಾಗಿ ಹೇಳಿದ್ದೀನಿ, ಅರ್ಥ ಆಗಿದೆ ಅಂತ ತಿಳ್ಕೊತೀನಿ.
ನೀವು ಹೇಳೋದು ನಾಲ್ಕು ದಿಕ್ಕು ಶುಭ ಇದೆ, ನಾಲ್ಕು ದಿಕ್ಕು ಕೂಡ ಅಶುಭ ಅಂತ.
ನಾಲ್ಕು ದಿಕ್ಕಿನಲ್ಲಿ ಇರುವಂಥ ಒಂದು ಡಿಗ್ರಿಗಳು, ನಾಲ್ಕು ದಿಕ್ಕಿನಲ್ಲಿ ಪ್ಲಸ್ ಸೈನ್ ಎಲ್ಲಿದೆ, ಪ್ಲಸ್ಸಿಂದ ಬಂದು ಮಧ್ಯಭಾಗ ಆದಮೇಲೆ ಮೈನಸ್ ಸೈನ್ ಸ್ಟಾರ್ಟ್ ಆಗುತ್ತೆ. ಸೊ ದಕ್ಷಿಣ ನೈಋತ್ಯ ನೆಗೆಟಿವ್ ಇದೆ, ದಕ್ಷಿಣ ಆಗ್ನೇಯ ಪಾಸಿಟಿವ್ ಇದೆ.
ಉದಾಹರಣೆಗೆ ದಕ್ಷಿಣದ, ಉತ್ತರದಲ್ಲಾದರೆ
ಉತ್ತರದ ಈಶಾನ್ಯದಲ್ಲಿ ಪಾಸಿಟಿವ್ ಇದೆ, ಉತ್ತರದ ವಾಯುವ್ಯ ನೆಗೆಟಿವ್ ಇದೆ. ಪಶ್ಚಿಮದಲ್ಲಿ ಪಶ್ಚಿಮ ವಾಯುವ್ಯ ಪಾಸಿಟಿವ್ ಇದೆ, ಪಶ್ಚಿಮ ನೈಋತ್ಯ ನೆಗೆಟಿವ್ ಇದೆ. ಪೂರ್ವ ದಿಕ್ಕಿನಲ್ಲಿ ಪೂರ್ವದ ಈಶಾನ್ಯದ ಭಾಗದಲ್ಲಿ ಪಾಸಿಟಿವ್ ಇರುತ್ತೆ, ಪೂರ್ವದ ನೆಗೆಟಿವ್ ಭಾಗದಲ್ಲಿ ಪೂರ್ವದ ಆಗ್ನೇಯ ಭಾಗದಲ್ಲಿ ನೆಗೆಟಿವ್ ಇರುತ್ತೆ. ಅಂದರೆ ಇದನ್ನು ಈ ರಸ್ತೆ ಕುತ್ತು ಮತ್ತು ದ್ವಾರಗಳು ಇಡುವ ವಿಚಾರವಾಗಿ ಮಾತ್ರ ನೀವು ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಅಂತ ಬಳಸ್ಬೋದು. ಇನ್ನೊಂದು ಸತಿ ಹೇಳ್ತೀನಿ, ಈ ಪಾಸಿಟಿವ್ ಸೈನ್ಸ್ ಇರೋದೆಲ್ಲನೂ ದ್ವಾರಗಳನ್ನು ಇಡಬಹುದು. ನೆಗೆಟಿವ್ ಸೈನ್ಸಲ್ಲಿ ದ್ವಾರಗಳನ್ನು ಇಡಬಾರ್ದು ಮತ್ತು ಅಲ್ಲಿಗೆ ರಸ್ತೆ ಅಪ್ಪಳಿಸಬಾರದು. ಇದನ್ನು ಹೊರತುಪಡಿಸಿ ಇನ್ಯಾವುದಕ್ಕೂ ಇದರಲ್ಲಿರುವಂಥ ಪಾಸಿಟಿವ್ ನೆಗೆಟಿವ್ ಸೈನ್ನ ಬಳಸಬೇಡಿ.
ನೀವು ಹೇಳಿದ್ರೆ ಅತಿ ಮುಖ್ಯವಾದ ರಾಜಮಾರ್ಗ ಕೂಡ ರಸ್ತೆಯಿಂದ ಬರುತ್ತೆ ನಮಗೆ ಅಂತ, ಯಾವುದದು ಅಂತ?
ಅತಿ ಮಾರ್ಗ, ಹೌದು ಮೇಡಮ್, ರಾಜಮಾರ್ಗ ಹೌದು.
ರಾಜಮಾರ್ಗ
ನಿಮಗೊಂದು ಮನೆಗೆ ನಿವೇಶನಕ್ಕೆ ಶುಭ ರಸ್ತೆ ಕುತ್ತು ಇದ್ದರೆ ಅದೇ ರಾಜಮಾರ್ಗ ಆಗುತ್ತೆ.
ಯಾವುದದು, ಯಾವ ದಿಕ್ಕಿನಲ್ಲಿರುವ
ಈಗ ನಾನು ಇಷ್ಟೊತ್ತು ನಿಮಗೆ ವಿವರಣೆ ಮಾಡ್ದಂಗೆ ನೀವು ಮಾತಲ್ಲಿ ಏನು ಕೇಳ್ಕೊಂಡ್ರಿ, ಪೂರ್ವ ದಿಕ್ಕಿನ ಈಶಾನ್ಯ ಭಾಗದಲ್ಲಿ ಪೂರ್ವದ ಈಶಾನ್ಯದಿಂದ ಶುರುವಾಗಿ ರಸ್ತೆ ಬಂದರೆ ಅದು ಸರ್ವಶ್ರೇಷ್ಠವಾಗಿರುತ್ತೆ.
ಅತಿ ಶ್ರೇಷ್ಠವಾದ ರಾಜಮಾರ್ಗ?
ಅದು ಸಹ ಇದೆ, ಉತ್ತರಕ್ಕೂ ಸಹ ಇದೆ, ಪಶ್ಚಿಮಕ್ಕೂ ಇದೆ, ದಕ್ಷಿಣಕ್ಕೂ ಇದೆ. ಒನ್ ಬೈ ಒನ್ನು ನಾವು ಕ್ಲಾರಿಫೈ ಮಾಡೋಣ ಬೇಕಾದ್ರೆ.
ರಸ್ತೆ ಕುತ್ತು ನಿಷಿದ್ಧವಾದ ಜಾಗದಲ್ಲಿದ್ದರೆ ಯಾವ ರೀತಿ ಪರಿಣಾಮಗಳನ್ನ ಎದುರಿಸ್ತಾರೆ? ನಿಷಿದ್ಧವಾದ ದಿಕ್ಕಿನಲ್ಲಿ ರಸ್ತೆ ಕುತ್ತು ಇದ್ದರೆ ಯಾವ ರೀತಿ ಪರಿಣಾಮಗಳನ್ನ?
ಮೈನಸ್ ಸೈನ್ಸ್ ಅಂತ ಇರುತ್ತೆ ಮೇಡಮ್. ಆ ಮೈನಸ್ ಸೈನ್ಸ್ ಇರೋ ಕಡೆ ವಾಸ್ತುಶಾಸ್ತ್ರ ಆಗ್ರಹ ಮಾಡುತ್ತೆ ಮೇಡಮ್, ಅದು ವಿರುದ್ಧವಾಗಿ ಹೋಗಬೇಡ ನೀನು ಅಂತ. ರಸ್ತೆ ಕುತ್ತುಗಳನ್ನು ಶುಭವಾಗಿದ್ದರೆ ಮನೆಗೆ ಗೆಲುವಾಗಿರ್ತಾನೆ ಮನುಷ್ಯ, ಮತ್ತು ಆರೋಗ್ಯವಾಗಿರ್ತಾನೆ, ಮತ್ತು ಆನಂದವಾಗಿರ್ತಾನೆ, ಸಮಾಧಾನದಲ್ಲಿರ್ತಾನೆ, ಎಲ್ಲವೂ ಸಡಗರವಾಗಿ ಇರ್ತದೆ ಮೇಡಮ್. ಇದಕ್ಕೆ ವಿರುದ್ಧವಾಗಿದ್ದರೆ ನಾನು ಇಷ್ಟೊತ್ತು ಏನೇನು ಹೇಳಿದೆ ಶುಭ, ಅದೆಲ್ಲ ಅಶುಭ ಆಗುತ್ತೆ ಮೇಡಮ್. ಪ್ರತೀ ದಿಕ್ಕಿಗೆ ಶುಭ ಅಂತ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಅಶುಭ ಅನ್ನೋದು ಇಂಪಾರ್ಟೆಂಟ್ ಇದೆ. ದಕ್ಷಿಣಕ್ಕೆ ಆಗ್ನೇಯ ಭಾಗದಲ್ಲಿ ಶುಭ ಇರೋದ್ರಿಂದ, ಪೂರ್ವದ ಈಶಾನ್ಯ ಭಾಗದಲ್ಲಿ ಶುಭ ಇರೋದ್ರಿಂದ ಇವೆರಡರಲ್ಲೂ ಇದೇ ಶುಭ.
ಇವೆರಡು ದಿಕ್ಕಿನಲ್ಲಿ ದಕ್ಷಿಣ ನೈಋತ್ಯ ಒಂದು ಅಶುಭ ದಕ್ಷಿಣ ದಿಕ್ಕಿನಲ್ಲಿ, ಅದೇ ಥರ ಪೂರ್ವದ ಆಗ್ನೇಯ ಭಾಗದಲ್ಲಿ ಅಶುಭ. ಸೊ ಹಾಗಾಗಿ ರಸ್ತೆ ಕುತ್ತುಗಳಿಗೆ ವಿಶೇಷವಾಗಿ ಗಮನ ಮಾಡದಲ್ಲಿ ಲಾಭನೂ ಹೌದು, ನಷ್ಟನೂ ಹೌದು, ಸ್ವರ್ಗನೂ ಹೌದು, ನರಕನೂ ಹೌದು. ರಸ್ತೆ ರಾಜ ಅಂದಂಗೆ ರಸ್ತೆಯಲ್ಲಿರುವಂಥ ವ್ಯಕ್ತಿತ್ವ ರಸ್ತೆಯಿಂದ ಶುಭನೂ ಆಗುತ್ತೆ. Road to heaven, road to hell. So ನೀವು ಅರ್ಥ ಮಾಡ್ಕೊಳ್ಳಿ, ಸ್ವರ್ಗ ನರಕ ನೋಡಬೇಕು ಅಂದರೆ ರಸ್ತೆ ಕುತ್ತು ನಿಷಿದ್ಧವಾದ ಜಾಗ, ರಸ್ತೆ ಕುತ್ತು ಅದು ಶುಭವಾದ ಜಾಗದಲ್ಲಿ ನಾಲ್ಕು ದಿಕ್ಕಿನಲ್ಲಿ ಇರುತ್ತೆ ಮೇಡಮ್. ಪಶ್ಚಿಮದ ದಿಕ್ಕಿನಲ್ಲಾದರೆ ಲೀಡರ್ಸ್ ಆಗ್ತಾರೆ ಅಂತ ಹೇಳ್ತಾರೆ, union leader, political leader, politics ಎಲ್ಲ ಬರುತ್ತೆ. ಉತ್ತರ ದಿಕ್ಕಿನಲ್ಲಿ ರಸ್ತೆ ಕೂತಂದರೆ ಒಳ್ಳೆ ಶುಭ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾರೆ. ಪೂರ್ವ ದಿಕ್ಕಿಗೆ ಬಂದರೆ ಎಲ್ಲಿಲ್ಲದ ಆಡಂಬರ, ಬೆರಗಾಗೋದು, ಪ್ರಸಿದ್ಧಿ ಆಗೋದು ಅಂತ ಹೇಳ್ತಾರೆ. ದಕ್ಷಿಣ ದಿಕ್ಕಿನ ರಸ್ತೆ ಕೂತಿಗೆ ಸರ್ವೀಸು, ಫಾರ್ಮಸ್ಯೂಟಿಕಲು, ಮೆಡಿಕಲ್ ಸ್ಟೋರು, ಮತ್ತು ನಿಮ್ಮದು ಒಳ್ಳೆ restaurant, logistic, tours and tourist, export, engineering, ಮತ್ತು real estate, construction company, service, ಮತ್ತು ಡಾಕ್ಟ್ರು, ಪ್ರತಿಯೊಂದು ಕೂಡ ಒಂದೊಂದು ರಸ್ತೆ ಕುತ್ತುಗಳ ಮೇಲೆ ಅವಲಂಬಿಸಿದಾಗಿದ್ದಾರೆ ಮೇಡಮ್. ಹಾಗಾಗಿ ನಾಲ್ಕು ದಿಕ್ಕಿಗೂ ಶುಭ ಜಾಗದಲ್ಲಿ ರಸ್ತೆ ಕುತ್ತು ಶುಭ ಸಂಕೇತವಾಗುತ್ತದೆ, ಅಶುಭ ಜಾಗದಲ್ಲಿ ರಸ್ತೆ ಕುತ್ತು ಅಶುಭತ್ವನೇ ತರುತ್ತದೆ. ಅಶುಭತ್ವ ಏನಾಗ್ಬೋದು? ಮನೆಯಲ್ಲಿ ಹಿರಿ ತಲೆ ಇದ್ದರೆ ದಕ್ಷಿಣ ಪಶ್ಚಿಮದ ನೈಋತ್ಯ ಭಾಗದಲ್ಲಿ ರಸ್ತೆ ಕೂತಿದ್ದು, ಆ ಭಟ್ರು ಒಂದು ಗಣಪತಿ ಫೋಟೋ ಹಾಕೋ ಏನೂ ಆಗಲ್ಲ ದೃಷ್ಟಿಗೆ ಅಂದರೆ,
ದೃಷ್ಟಿ ಗಣಪತಿಯಿಂದ ರಸ್ತೆ ಕುತ್ತಿನಿಂದ ಬರುವಂಥ ಅನಾಹುತ ತಪ್ಪಿಸ್ಬೋದಾ ಅಂತ?
ಖಂಡಿತ ರಸ್ತೆ ಕುತ್ತನ್ನು ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಹೇಳ್ತಾರೆ ಮೇಡಮ್ ಸೈನ್ಸಲ್ಲಿ. ಆ ಮೈನಸ್ ಇಂಟು ಮೈನಸ್ ಅಂದಾಗ ಆ ಮೈನಸ್ ಜಾಗಕ್ಕೆ ಪ್ಲಸ್ ಮಾಡಬೇಕಂದ್ರೆ ವಿಶೇಷವಾಗಿ ಇಲ್ಲಿ ಹೇಳಲಿಕ್ಕೆ ಹೋದರೆ ದ್ವಂದ್ವದ ಒಂದು ಸಮಸ್ಯೆ ಸೃಷ್ಟಿಯಾಗುತ್ತೆ. ಮತ್ತು ನಾವು ಹೇಳ್ಕೊಟ್ಟಿದ್ದನ್ನು ಸರಿಯಾಗಿ ತಿಳ್ಕೊಳ್ಳದೆ ಅರ್ಧಂಬರ್ಧ ತಿಳ್ಕೊಂಡು ಅದನ್ನು ಉಪದ್ರ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇದೆ. ಹಾಗಾಗಿ ಪ್ರತಿಯೊಂದು ನಿವೇಶನನ ಚೌಕಾಕಾರ ಆಯತಕಾರ ಇದ್ದಾಗ ನೀವು ಅದನ್ನು ವಾಸ್ತು ದೋಷನ ಪರಿಹಾರ ಮಾಡೋಕ್ಕೆ ಅದನ್ನು ಕಟ್ ಮಾಡ್ಬೋದು ಮೇಡಮ್. ಅದನ್ನು ಕಟ್ ಮಾಡಿ ಆ ಒಂದು ರಸ್ತೆ ಎಷ್ಟು ನಿಷಿದ್ಧ ಇದೆ ಅಷ್ಟನ್ನು ವರ್ಗೀಕರಣ ಮಾಡಿಸಿ ಅದನ್ನು ಸಪ್ರೇಟ್ ಮಾಡ್ದಲ್ಲಿ ರಸ್ತೆ ಕುತ್ತನ ಕಣ್ಣು ದೃಷ್ಟಿ ಗಣಪತಿಯ ಟೈಲ್ಸ್ ಹಾಕಿ ವಾಸಿ ಮಾಡೋಕ್ಕಾಗೋದನ್ನು ವೈಜ್ಞಾನಿಕ ಒಂದು ವಾಸ್ತುವಿನ ಒಂದು ಮಾರ್ಗದರ್ಶನದಲ್ಲಿ ಖಂಡಿತ ಶತಾಯಗತಾಯ ಪರಿಹಾರ ಹುಡುಕ್ಬೋದು. ಅದಕ್ಕೆ ತ್ಯಾಗ ಮಾಡಬೇಕು ಅವರು. ಪೂಜೆ ಮಾಡದೆ ಟೈಲ್ಸ್ ಹಾಕ್ಬಿಟ್ಟು ಪರಿಹಾರ ಸಿಗಬೇಕು ಅಂತಲ್ಲ, ನಾನು ಎಷ್ಟು ಹೇಳ್ತೀನಿ ಅಷ್ಟು ಸಿಗಬೇಕಾಗುತ್ತೆ. ಒಂದು ಗ್ಯಾಂಗ್ರೀನ್ ಆಯಿತು ಅಂತ ತಿಳ್ಕೊಳ್ಳೋಣ, ಅದನ್ನು ಆ್ಯಂಪ್ಯೂಟ್ ಮಾಡಬೇಕು. ಅದೇ ಥರ ಆ ಸೈಟನ್ನು ಅಷ್ಟು ಪೀಸ್ ಮಾಡಬೇಕು. ಆ ಪೀಸ್ ಮಾಡೋಕ್ಕೆ ಆತಂಕ ಮತ್ತು ಭಯ ಬೀಳಬಾರ್ದು. ಅದನ್ನು ತೆಗೆದಾಗ ಖಂಡಿತ ಮೈನಸ್ ಇರೋದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮೇಡಮ್.
ನಿಷಿದ್ಧ ಜಾಗದಲ್ಲಿ ರಸ್ತೆ ಕುತ್ತು ಬರ್ತಾ ಇರುತ್ತೆ. ಎತ್ತರವಾದ ಕಾಂಪೌಂಡ್ ಕಟ್ಟಿದ್ರೆ ಅಲ್ಲಿಂದ ಬರುವಂತಹ ನಕಾರಾತ್ಮಕ ಶಕ್ತಿ ಬರೋದಿಲ್ವಾ?
ಖಂಡಿತ ಅಪ್ಪಳಿಸ್ತಿರುತ್ತೆ ಮೇಡಮ್. ಅದು ಶಕ್ತಿ ಬಂದು ಶಕ್ತಿನ ನೀವು ನಿಲ್ಸೋಕ್ಕಾಗಲ್ಲ.
ಶಕ್ತಿನ ಆ ಒಂದು ನಿವೇಶನದಲ್ಲಿ ಕಾಂಪೌಂಡ್ ಹಾಕಿರೋ ಜಾಗಕ್ಕೆ ತಡೆಯೋದಕ್ಕೆ ಕಾಂಪೌಂಡಿಂದ ಆಗೋದೇ ಇಲ್ಲ ಮೇಡಮ್. ನೀವು ಸ್ವಲ್ಪ ದಿನ ಅದನ್ನು ನೋಡಿ ಅದು ಕ್ರ್ಯಾಕ್ ಬಂದಿರುತ್ತೆ, ಆ ಶಕ್ತಿಯಲ್ಲಿ ಪಸರಿಸ್ತಿದೆ, ಶಕ್ತಿ ಅದನ್ನು ದಾಟಿಸಿ ಅದರ ವಿವೇಚನೆ ಶಕ್ತಿಯಿಂದ ತೊಂದರೆ ಕೊಡ್ತಿರುತ್ತೆ ಮೇಡಮ್ ಅದು.
ಹಾಗಾಗಿ ಯಾವ ರೀತಿ ಪರಿಹಾರ?
ನೋಡಿ, ನಾನು ಆವಾಗಲೇ ಹೇಳಿದೆ, ಆ ಮೈನಸ್ ಇರೋ ಜಾಗನ ಇಲ್ಲಿ ಪಾಸಿಟಿವ್ ಸೈನ್ ಮಾಡಿ ಅದನ್ನು ವರ್ಗೀಕರಣ ಮಾಡಬೇಕು. ಶೆಡ್ಯೂಲ್ ಎ, ಶೆಡ್ಯೂಲ್ ಬಿ ಅಂತ ಮಾಡಿ ಈ ಶೆಡ್ಯೂಲ್ ಬಿ ಅನ್ನೋದನ್ನು ರಸ್ತೆ ಕೂತು ನೆಗೆಟಿವ್ ಇರೋದನ್ನು ರಿಮೂವ್ ಮಾಡಿದ್ರೆ, ಇಲ್ಲ ಕಾಂಪೌಂಡ್ ಸಪ್ರೇಟ್ ಮಾಡಿದ್ರೆ, ಈ ಪ್ರಾಪರ್ಟಿ ಸಪ್ರೇಟ್ ಆ ಪ್ರಾಪರ್ಟಿ ಸಪ್ರೇಟ್ ಆದರೆ ಖಂಡಿತವಾಗಿ ವಾಸ್ತುದೋಷ ಪರಿಹಾರ ಆಗುತ್ತೆ. ಟೈಲ್ಸ್ ಗಣಪತಿಗಿಂತ ಪವರ್ಫುಲ್ಲು ಮೇಡಮ್ ಇದು. ನಾನು ಗಣಪತಿನ ಅವಮಾನ ಮಾಡ್ತೀನಂತ ನೀವು ಹೇಳಬಾರ್ದು. ಬದಲಿಗೆ ಟೈಲ್ಸ್ ಮೇಲೆ ಒಬ್ಬ ಟೈಲ್ಸ್ ಕಲಾಕಾರ ಗಣಪತಿನ ಹಾಕಿ ಫೋಟೋ ಹಾಕಿರೋದ್ರಿಂದ ಅದರಿಂದ ವರ್ಕ್ ಆಗಲ್ಲ. ಬದಲಿಗೆ ಅದಕ್ಕೆ ಬೇಕಾಗಿರೋಂಥ ಚೌಕದ ಒಂದು ತಡೆಗೋಡೆನ ಸರಿಯಾಗಿ ನಾವು ಕ್ರಯದಿಂದ ಮಾಡಿಸಿ ನಂತರ ಅದನ್ನು ಸಪ್ರೇಟ್ ಮಾಡಿದಲ್ಲಿ ಪರಿಹಾರ ನಿಮಗೆ ಶತಾಯ ಮೇಡಮ್.
ನಿಷಿದ್ಧ ಜಾಗದಲ್ಲಿ ರೋಡ್ ಹಿಟ್ ಇದೆ ಅಂತ ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಬಿಟ್ಟಿರ್ತಾರೆ, ಓಪನ್ ಆಗಿ ಬಿಟ್ಟಿರ್ತಾರೆ. ನೆಕ್ಸ್ಟ್ ಫ್ಲೋರಲ್ಲೆಲ್ಲ ಮನೆ ಕಟ್ಕೊಂಡಿರ್ತಾರೆ. ಇದು ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ?
ಖಂಡಿತ ಮೇಡಮ್. ನಿವೇಶನಕ್ಕೆ ಭೂಮಿ ಲೆವೆಲಲ್ಲಿ ಅಟ್ಯಾಕ್ ಆಗ್ತಿರೋದ್ರಿಂದ ಕೆಳಗಿಂದ ಮೇಲೆ ಅವರು ಕೆಳಗೆ ವಾಸ ಮಾಡ್ತಿಲ್ಲ ಅಂತ ಪವರ್ಫುಲ್ ಇಲ್ಲ ಅಂತಲ್ಲ, ಅದನ್ನು ಅಡಿಯಿಂದ ಮುಡಿಯೋವರೆಗೂ ಅದು ಅಟ್ಯಾಕ್ ಮಾಡೇ ಮಾಡುತ್ತೆ, ಅದು ಎಫೆಕ್ಟ್ ಕೊಟ್ಟೇ ಕೊಡುತ್ತೆ. ನಿಷಿದ್ಧವಾಗಿದ್ದರೆ, ಶುಭವಾಗಿದ್ದರೆ ಅವ್ರಿಗೂ ಶುಭವಾಗಿರ್ತಾರೆ, ನಿಷಿದ್ಧವಾಗಿದ್ದರೆ ಮನೆಯಲ್ಲೆಲ್ಲ ದರಿದ್ರತ ಇರುತ್ತೆ, ಮತ್ತು ಸಾಕಷ್ಟು ಕಷ್ಟಗಳು ಮತ್ತು ನಷ್ಟಗಳು, ಆರೋಗ್ಯದಲ್ಲಿ ಸಾಲ ಬಾಧೆಗಳು, ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ಕಾಣ್ತಿರ್ತಾರೆ ಮೇಡಮ್.
ರೋಡ್ ಹಿಟ್ ಅನ್ನೋದು ಕೇವಲ ಲೇಔಟ್ಗಳಲ್ಲಿ ಮನೆಗಳಿಗೆ ಮಾತ್ರ ಅನ್ವಯಿಸುತ್ತಾ ಅಥವಾ ತೋಟ, ಜಮೀನು ಇದಕ್ಕೆಲ್ಲ ಅನ್ವಯ ಆಗುತ್ತಾ?
ಮೇಡಮ್, ಪಂಚಭೂತಗಳಿಂದ ಸೃಷ್ಟಿಯಾಗಿರೋದು ಭೂಮಿ. ಒಂದು ನಾವು ಜಮೀನಂತ ಮಾಡಿದಾಗ ಚೌಕಾಕಾರ ಆಯತಾಕಾರ ಇರಬೇಕು, ಅದಕ್ಕೊಂದು ಪ್ರವೇಶ ಇರಬೇಕು. ಅದು ನಿವೇಶನ ಆಗಿರಲಿ ಅಥವಾ ಜಮೀನಾಗಿರಲಿ ಅಥವಾ ತೋಟ ಆಗಿರಲಿ ಅಥವಾ ಸ್ಮಶಾನನೇ ಆಗಿರಲಿ ಅಥವಾ ಒಂದು ಆಸ್ಪತ್ರೆ ಆಗಿರಲಿ, ದನಗಳ ಒಂದು ಗೋಶಾಲೆ ಆಗಿರಲಿ, ಪೊಲೀಸ್ ಸ್ಟೇಷನ್ ಆಗಿರಲಿ ಅಥವಾ ಒಂದು ಫ್ಯಾಕ್ಟ್ರಿ ಆಗಿರಲಿ ಮೇಡಮ್, ಪ್ರತಿಯೊಂದಕ್ಕೂ ರಸ್ತೆ ಕುತ್ತು ಶುಭ ಅಶುಭ ಫಲಗಳನ್ನು ಖಂಡಿತ ಕೊಡುತ್ತೆ ಮೇಡಮ್ ಅದು. ಹಾಗಾಗಿ ಯಾವುದಕ್ಕೂ ತಾರತಮ್ಯ ಮಾಡಬಾರದು. ಜಮೀನ ನಿವೇಶನಕ್ಕೂ ರಸ್ತೆ ಕೂತು ಅಪ್ಪಳಿಸ್ತಿದ್ರೆ ಮನೆಯಲ್ಲಿ ಹುಡುಗರಿಗೆ ಮದುವೆನೇ ಆಗಲ್ಲ, ಹೆಣ್ಮಕ್ಳೇ ಬರಲ್ಲ ಮನೆಗೆ, ಮತ್ತು ತಂದೆಯವ್ರಿಗೆ ಯಾವಾಗೂ ಏನೋ ಕಿಡ್ನಿ ಕಾಯಿಲೆ ಅಂತೆ ಅಂತ ಹೇಳೋದು, ಡಯಾಲಿಸಿಸ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳೋದು, ಮನೆಯಲ್ಲಿ ದೊಡ್ಡ ಮಗ ಸೂಸೈಡ್ ಮಾಡ್ಕೊಂಬಿಟ್ಟ ಅಂತ ಹೇಳೋದು, ಈ ಥರ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಸಮಸ್ಯೆಗಳು ಜಮೀನಿನ ರಸ್ತೆ ಕುತ್ತಿಂದ ಆಗಿರುತ್ತೆ ಮೇಡಮ್. ಆ ರಸ್ತೆ ಕುತ್ತು ಯಾವ ಮಟ್ಟಿಗೆ ಹಿಂಸೆ ಮಾಡುತ್ತಂದರೆ, ಶುಭವಾದ ಜಾಗದಲ್ಲಿ ಬೋರೆಲ್ ಹಾಕಕ್ಕೆ ಬಿಡೋದಿಲ್ಲ ಅಲ್ಲಿ, ಮತ್ತು ನಿಷಿದ್ಧವಾದ ಜಾಗಕ್ಕೆ ತೊಗೊಂಡೋಗಿ ಟ್ರಾನ್ಸ್ಫಾರ್ಮರ್ ಹಾಕ್ಸುತ್ತೆ, ಬರಬಾರ್ದ ಜಾಗಕ್ಕೆ ಒಂದು ದೊಡ್ಡ ಹಳ್ಳ ಬಂದು ಕೂತ್ಕೊಳ್ಳುತ್ತೆ, ಮತ್ತು ಬೆಳೆ ಮಾಡ್ತಾರೆ, ಎಲ್ಲರಿಗೂ ಲಾಭ ಸಿಕ್ಕಿರುತ್ತೆ, ಇವರು ಮಾರಕ್ಕೆ ಹೋದಾಗ ಆ ರೇಟ್ ಬಿದ್ದೋಗಿ ಲಾಸಲ್ಲಿ ಕೈಗೆ ಕೈಗೆ ಮೇಲೆ ಒಂದು ಲಾಸ್ ಆಗೋ ಥರ ಪರಿಸ್ಥಿತಿ ಬರುತ್ತೆ. ಇದಕ್ಕೆ ರಸ್ತೆ ಮೇಲೆ ಅವಲಂಬಿತವಾಗಿದೆ ಬೋರ್ವೆಲ್ಲು, ಬೋರ್ವೆಲ್ ಮೇಲೆ ಅವಲಂಬಿತವಾಗಿರೋ ಒಂದು ಟ್ರಾನ್ಸ್ಫಾರ್ಮರು, ಟ್ರಾನ್ಸ್ಫಾರ್ಮರ್ ಮೇಲೆ ಅವಲಂಬಿತ ಆಗಿರೋ ಒಂದು ಕಳ್ಳತನ ಮಾಡುವಂಥ ನಮ್ಮ ಲೇಬರ್ಸು, ಇದೆಲ್ಲ ಒಂದಕ್ಕೊಂದು ಒಂದರ ಮೇಲೆ ಒಂದು ಅವಲಂಬಿತವಾಗಿ ಆಗಿರುತ್ತೆ ಮೇಡಮ್. ಹಾಗಾಗಿ ಜಮೀನು ಕೂಡ ಬೇಗ ಭೇದ ಭಾವ ಮಾಡಬಾರ್ದು. ನಿವೇಶನಕ್ಕೂ ಸಹ ಏನು ಫಲ ಇದೆ ಅದೇ ಫಲ ಅಲ್ಲೂ ಸಿಗುತ್ತೆ ಮೇಡಮ್.
ರಸ್ತೆ ಕುತ್ತು ಅಂತ ಕಡೆಗಣಿಸುವಂತಿಲ್ಲ.
ರಸ್ತೆ ಕುತ್ತು ಶುಭವಾಗಿದ್ದರೆ ಅದನ್ನು ನೀವು ಲಾಭ ಪಡಿತೀರ. ರಸ್ತೆ ಕುತ್ತು ನೆಗೆಟಿವ್ ಅಂತಂದಾಗ ದುಷ್ಯಂತ್ ಸೈಂಟಿಫಿಕ್ ವಾಸ್ತು ದುಷ್ಯಂತು ನಿಮ್ಮ ಮನೆ ಮಗನಾಗಿ ನಿಮಗೆ ಸೇವೆ ಮಾಡ್ತಾನೆ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾನೆ ಮತ್ತು ಅದಕ್ಕೆ ಸೂಕ್ತ ಪರಿಹಾರ ಕೊಡ್ತಾನೆ. ನೀವು ಅದನ್ನು ಸೂಕ್ಷ್ಮಗ್ರಹಿಯಲ್ಲಿ ನೋಡಿ ಅಳತೆ ಬರೆದು ಕಳಿಸಿದ್ದಲ್ಲಿ ಪರಿಹಾರ ಬರ್ಕೊಡ್ತೀನಿ. ಆ ಪರಿಹಾರ ನೀವು ಒಪ್ಪಿಕೊಳ್ಳುವಂಥ ಮನಃಶಕ್ತಿ ಇದ್ದರೆ ಆ ರಸ್ತೆ ಕುತ್ತು ನೀವು ಪರಿಗಣನೆ ಮಾಡ್ದಂಗೆ, ಮೇಡಮ್ ಹೇಳ್ದಂಗೆ ಕೇರ್ಲೆಸ್ ಮಾಡೋಂಗಿಲ್ಲ, ವಿಕ್ಟ್ರಿ ನಿಮ್ಮದು.
ಇಷ್ಟವರೆಗೂ ಶುಭ ಮತ್ತು ಅಶುಭ ರಸ್ತೆ ಕುತ್ತುಗಳ ಬಗ್ಗೆ ಹೇಳಿದ್ರಿ. ವೀಕ್ಷಕರು ನಿಮ್ಮನ್ನು ಕನ್ಸಲ್ಟ್ ಮಾಡಬೇಕು ಅಂದರೆ ನೀವು ಯಾವ ರೀತಿ ಪರಿಹಾರ ಅವರು ಕೊಡ್ತೀರಾ?
ನೋಡಿ, ನಾನು ಮೊದಲೇ ತಿಳಿಸಿದಂತೆ ನಾನು ತಲೆ ತಗ್ಗಿಸಿ ಸೇವೆ ಮಾಡೋಕ್ಕೆ ರೆಡಿ ಇದ್ದೀನಿ. ಜನಗಳಿಗೆ ಶುಭ ರಸ್ತೆ ಕೂತಿದ್ದು ಲಾಭ ಇದ್ದರೆ ಅವರು ನನ್ನನ್ನೇನು ಕನ್ಸಲ್ಟ್ ಮಾಡೋದು ನೆಸೆಸಿಟಿ ಇಲ್ಲ. ಒಂದು ವೇಳೆ ಅವ್ರಿಗೆ ಡೌಟ್ಫುಲ್ ಒಪಿನಿಯನ್ ಬೇಕು ಅಂತಿದ್ದರೆ ಅವರು ಸರಿಯಾದ ಅಳತೆ ಮಾಡಿ ಬರೆದು ಕಳಿಸಿದ್ರೆ ನೆಗೆಟಿವ್ ಇದ್ದರೂ ಸಹ ಮೈನಸ್ ಇಂಟು ಮೈನಸ್ ಪಾಸಿಟಿವ್ ಅಂತ ಹೇಗೆ ಹೇಳ್ತಾರೆ, ಪ್ಲಸ್ ಅಂತ ಹೇಗೆ ಹೇಳ್ತಾರೆ, ಆ ಥರ ಅದನ್ನು ಅವ್ರಿಗೊಂದು ವರ್ಗೀಕರಣ ಮಾಡಿಕೊಟ್ಟು ಅದು ಅವ್ರಿಗೊಂದು ಮುಕ್ತಿ ಮಾಡಿಸ್ಕೊಡೋ ಥರ ಸಹಾಯ ಮಾಡ್ತೀನಿ ನಾನು. ಅದನ್ನು ನೆಗೆಟಿವ್ ಅನ್ನೋದೇನಿದೆ ಅದನ್ನು ಮಾಡ್ಬೋದು. ಕಣ್ಣು ದೃಷ್ಟಿ ಗಣಪತಿಯಿಂದ ಪರಿಹಾರ ಸಿಗೋಣ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನಮಸ್ಕಾರ.